ಇವತ್ತು ಗ್ಲುಕೋಮೀಟ್ರಲ್ಲಿ ಎರಡು ಸಿಂಪಲ್ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಒಂದೇ ಕಂಪನಿದು ಎರಡು ಗ್ಲುಕೋಮೀಟರ್ ತಗೊಂಡೆ, ಮತ್ತೆ ಒಂದೇ ಡ್ರಾಪ್ ಆಫ್ ಬ್ಲಡ್ನ ಎರಡಕ್ಕೂ ಹಾಕಿದಾಗ ಸುಮಾರು ನನಗೆ ಒಂದು ಹತ್ತು ಕೌಂಟ್ ವ್ಯತ್ಯಾಸ ಬಂತು. ಸರಿ, ಎರಡನೇ ಎಕ್ಸ್ಪೆರಿಮೆಂಟ್ ಟ್ರೈ ಮಾಡೋಣ ಅಂತ ಈ ಸರಿ ರೈಟ್ ಹ್ಯಾಂಡಿಂದ ಡ್ರಾಪ್ ಆಫ್ ಬ್ಲಡ್ ಮತ್ತು ಲೆಫ್ಟ್ ಹ್ಯಾಂಡಿಂದ ಇನ್ನೊಂದು ಡ್ರಾಪ್ ಆಫ್ ಬ್ಲಡ್ ತಗೊಂಡು ಹಾಕಿದಾಗ ಗ್ಲುಕೋಮೀಟ್ರಲ್ಲಿ ಸುಮಾರು ಇಪ್ಪತ್ತೈದು ಕೌಂಟೇ ವೇರಿ ಆಯಿತು. ಇಂಥ ಸಮಸ್ಯೆಗೆ ಪರಿಹಾರ ಏನು? ಮನೆಯಲ್ಲಿ ಎರಡು ಗ್ಲುಕೋಮೀಟರ್ ಇದ್ರೆ ಒಬ್ರು ಡಯಾಬಿಟಿಕ್ ಒಂದೇ ಮೀಟರನ್ನ ಬಳಸಿ. ಬೆಳಗ್ಗೆ ಒಂದು ಮತ್ತೆ ಮಧ್ಯಾಹ್ನ ಇನ್ನೊಂದು ಗ್ಲುಕೋಮೀಟರ್ ಚೆಕ್ ಮಾಡಿದಾಗ ನಿಮಗೆ ಟ್ರೆಂಡು ಸರಿಯಾಗಿ ಗೊತ್ತಾಗಲ್ಲ. At the end of it ಒಂದು ಗ್ಲೂಕೋಮೀಟ್ರಲ್ಲಿ ಎಲ್ಲೋ ನೂರೈವತ್ತು ತೋರಿಸಿ ಇನ್ನೊಂದರಲ್ಲಿ ಇನ್ನೂರೈವತ್ತು ಮುನ್ನೂರಿದ್ರೆ ತಾವು ತಲೆ ಕೆಡಿಸ್ಕೋಬೇಕು. ಒಂದು ಹದಿನೈದು ಇಪ್ಪತ್ತು ಕೌಂಟ್ ಡಿಫ್ರೆನ್ಸ್ ಇದ್ರೂ ಪರವಾಗಿಲ್ಲ, ನಡೆಯುತ್ತೆ. ನಿಮಗೆ ಆ ಆಹಾರ ಸೂಟ್ ಆಯ್ತಾ ಇಲ್ವಾ ಅಂತ ಒಂದು ಐಡಿಯಾ ಕೊಡುತ್ತೆ. Stay informed, stay healthy, stay happy.